ಹಾಯ್ ಫ್ರೆಂಡ್ಸ್, ಮತ್ತು ನನ್ನ ಹೆಸರು ಸಾಯಿ ರೆಡ್ಡಿನೇ. <laughs> ನೋಡಿದ್ರ ಫ್ರೆಂಡ್ಸ್, ಇಷ್ಟಕ್ಕೆ ಮೊದಲೇ ನಾನು ಕವಳಿ ಗದ್ದೆ ಬಗ್ಗೆ ತೋರಿಸಿದ್ದೆ. ಅದೇ ರೀತಿಯಾಗಿ ನಮ್ಮ ಹೊಲದಲ್ಲಿ ಮೆಣಸಿನ್ಕಾಯಿ ತೋಟನೂ ಹಚ್ಚಿದ್ದೀವಿ. ಬಟ್ ಮೆಣಸಿನ್ಕಾಯಿ ತೋಟ ಮಾತ್ರ ಸೂಪರ್ ಇದೆ, ಎಕ್ಸಲೆಂಟ್ ಇದೆ. ಇದಕ್ಕೂ ಗ್ರ್ಯಾಂಡ್ ಅಗ್ರಿ ಹುಮಿಕ್ ಮತ್ತು ಅಗ್ರಿ 82 ಅನ್ನು ಬಳಸಿದ್ದೆವು ನಾವು. ಅಗ್ರಿ ಗ್ರ್ಯಾನ್ಯುವಲ್ಸ್ನು ಹಾಕಿದ್ದೀನಿ. ಬಟ್ ತೋಟ ಮಾತ್ರ ಎಕ್ಸಲೆಂಟ್ ಇದೆ. ಮೆಣಸಿನ್ಕಾಯಿ ಮಾತ್ರ ಸೂಪರ್ ಇದೆ. ಡೈಲಿ ಒಂದು 5 ಪ್ಯಾಕೆಟ್ ಬರ್ತಾಯಿದ್ದಾವೆ. ಗ್ರೋತ್ ಇಷ್ಟಕ್ಕೆ ಮೊದಲು ಹಚ್ಚಿದೆ, ಇಷ್ಟು ಗ್ರೋತ್ ಇದ್ದಿದ್ದಿಲ್ಲ ತೋಟ. ಬಟ್ ಈಗ ಮಾತ್ರ ತುಂಬ ಚೆನ್ನಾಗಿದೆ. ತೋಟ ಮಾತ್ರ ಎಕ್ಸಲೆಂಟ್ ಆಗಿದೆ. ಇಷ್ಟು ಮಳೆ ಬಿದ್ರೂ ತೋಟ ಏನು ವೇಸ್ಟ್ ಆಗಿದ್ದಿಲ್ಲ, ಆಗಿಲ್ಲ. ಬಟ್ ಏನೋ ಆಗ್ತದೆ ಅಂದ್ಕೊಂಡಿದ್ದೆ ನಾನು. ಬಟ್ ಮಿರ್ಚಿ ಮಾತ್ರ ಸೂಪರ್ ಬಂದಿದೆ. ನೋಡಿ ಫ್ರೆಂಡ್ಸ್, ನಮ್ಮ ವಿಸ್ಟೇಜ್ದಾಗಿರೋ ಪ್ರಾಡಕ್ಟು ಮಾತ್ರ ಎಕ್ಸಲೆಂಟ್ ಇದೆ. ಅದರಲ್ಲಿ ದಮ್ ಇರೋ ಪ್ರಾಡಕ್ಟ್ ಅದು. ಎಲ್ರಿಗೂ ಪ್ರಮೋಟ್ ಮಾಡಿ ಫ್ರೆಂಡ್ಸ್, ರೈತರನ್ನ ಉಳಿಸ್ಬೋದು ನಾವು ಇದರಿಂದ. ರೈತರಿಗೆ ತುಂಬ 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 ನಾವು ಹೆಲ್ಪ್ ಮಾಡ್ದಂಗೆ ಇರ್ತದೆ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಪ್ರಮೋಟ್ ಮಾಡಿ ಎಲ್ರಿಗೆ. ನೀವು ನಿಮ್ಮ ಬಿಸ್ನೆಸ್ಸನ್ನು ಗ್ರೋತ್ ಮಾಡ್ಕೊಳ್ಬೋದು. ಭಾಳ ಜನ ಅಂತಾರೆ, ಏನಪ್ಪ ಇದು ಯೂಸ್ ಮಾಡಿದ್ರೆ ಆಗ್ತದ ಇಲ್ಲ ಅಂತ. ಬಟ್ ನಮ್ಮ ಹೊಲದಲ್ಲಿ ನಾವೇ ಯೂಸ್ ಮಾಡಿ ಬೇರೆಯವ್ರಿಗೆ ಹೇಳ್ಬೇಕು. ನಾವು ಪ್ಲಾನಲ್ಲೂ ಹೇಳ್ತೀವಿ, 100% ಫಸ್ಟ್ ಸೆಲ್ಫ್ ಯೂಸ್. ಅಂದರೆ ಪ್ರಾಡಕ್ಟನ್ನು ಯೂಸ್ ಮಾಡಿದ ನಂತರನೇ ಬೇರೆಯವ್ರಿಗೆ ಹೇಳೋಕೆ ಬರುತ್ತೆ, ಇಲ್ಲಾಂದರೆ ಬರಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಫಸ್ಟು ತಾವು ಯೂಸ್ ಮಾಡಿ. ತಾವು ಯೂಸ್ ಮಾಡಿದ ನಂತರ ಬೇರೆಯವ್ರಿಗೆ ನಾನು ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಯೂಸ್ ಮಾಡೀನಿ, ನನ್ನ ಗ್ಯಾರಂಟಿ ಆಗಿದೆ. ಬಟ್ ನೀವು ಯೂಸ್ ಮಾಡಿದ್ರೆ ತಾನೇ ಗೊತ್ತಾಗೋದು. ನೋಡಿ ಫ್ರೆಂಡ್ಸ್, ಮೆಣಸಿನ್ಕಾಯಿ ತೋಟ ಮಾತ್ರ ಸೂಪರ್ ಇದೆ ನೋಡಿ, ಚೆನ್ನಾಗಿದೆ. ಬಳಸಿ, ನೀವು ಪ್ರಮೋಟ್ ಮಾಡಿ friends. Thank you. Wish you health and winning team.